ಆಕ್ಸಿ ಲೈಫ್ ಅಂತ ಆಸ್ಪತ್ರೆ ಓಪನ್ ಮಾಡಿ ಕರೆ ತಿನ್ನ ಇದರ ಉದ್ದೇಶ ಸಾರ್ವಜನಿಕರ ಗರಿಬರ ಒಂದು ಸೌಲಭ್ಯಗೋಸ್ಕರ ಹೆಲ್ತ್ ಕ್ಯಾಂಪ್ ಚೆಕಪ್ ಅಂತ ಇಟ್ಕೊಂಡಿದ್ದೆವು ಕರುಣೇಶ್ವರ ನಗರದಲ್ಲಿ ಏನು ವೀರ ಹನುಮಾನ್ ಮಂದಿರದಲ್ಲಿ ಇಪ್ಪತ್ತೆಂಟು ಹನ್ನೆರಡು ಗಂಟೆಗೆ ಅಲ್ಲಿ ಇಟ್ಕೊಂಡಿದ್ದೆವು ಅದಕ್ಕೆ ಎಲ್ಲರೂ ಅಲ್ಲಿ ಬರಬೇಕು ಅದರದ್ದು ಉಪಯೋಗ ತಗೋಬೇಕು ಅಂತ ನಾನು ಮನವಿ ಮಾಡ್ತಾಯಿದ್ದೆ ಇದು ಸುಮಾರು ಪ್ರತಿ ತಿಂಗಳ ಗುಲ್ಬರ್ಗ ಎಲ್ಲ ಓಣೆಯಲ್ಲಿಯೂ ಪ್ರಾರಂಭ ಮಾಡಬೇಕು ಅಂತ ಮಾಡ್ತಾ ಮಾಡ್ತಾಯಿದ್ದೆವು ಇದಕ್ಕೋಸ್ಕರ ನಮ್ಮ ಡಾಕ್ಟರ್ ಪ್ರಿಯಾ ಮತ್ತು ಡಾಕ್ಟರ್ ಅನ್ಮೋಲ್ ಇವರು ಸವಿಸ್ತಾರವಾಗಿ ಇದರ ಬಗ್ಗೆ ನಿಮಗೆ ಹೇಳ್ತಾರೆ ಓಕೆ ಥ್ಯಾಂಕ್ ಯು ಓಕೆ ಮ್ಯಾಮ್ ಎಲ್ಲರೂ ನಮಸ್ಕಾರ ನಾನು ಡಾಕ್ಟರ್ ಪ್ರಿಯಾ ಆಕ್ಸಿಜನ್ ಹಾಸ್ಪಿಟಲ್ ಮ್ಯಾನೇಜಿಂಗ್ ಡೈರೆಕ್ಟರ್ ಕಲಬುರ್ಗಿ ಮತ್ತು ಬೀದರ್ ನಮ್ಮ ಆಸ್ಪತ್ರೆ ಕಡೆಯಿಂದ ನಾವು ಕರ್ಣೇಶ್ವರ ನಗರದಲ್ಲಿ ಜಯಶ್ರೀ ಹನುಮಾನ್ ದೇವಸ್ಥಾನದ ಇಪ್ಪತ್ತಾರನೆಯ ವರದಂತಿ ಮಹೋತ್ಸವದಲ್ಲಿ ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರಂದು ಒಂದು ಉಚಿತ ಆರೋಗ್ಯ ಶಿಬಿರ ಇಟ್ಕೊಂಡಿದ್ದೀವಿ ಅದರಲ್ಲಿ ಫ್ರೀ ಹೆಲ್ತ್ ಕ್ಯಾ ಫ್ರೀ ಹೆಲ್ತ್ ಚೆಕಪ್ಪಲ್ಲಿ ಅಲ್ಲಿ ಪ್ರೆಗ್ನೆಂಟ್ ಮಹಿಳೆಯರಿಗೆ ಎ ಎನ್ ಸಿ ಚೆಕಪ್ ಫ್ರೀ ಆಗಿರುತ್ತೆ ಅಲ್ಲಿಂದ ನಮ್ಮ ಹಾಸ್ಪಿಟ್ಲಲ್ಲಿ ಸ್ಕ್ಯಾನಿಂಗಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಅದಾದಮೇಲೆ ಫ್ರೀ ಡಯಾಬಿಟಿಕ್ ಚೆಕಪ್ ಇರುತ್ತೆ ಪ್ಲಸ್ ಕನ್ಸಲ್ಟೇಷನ್ ಇರುತ್ತೆ ಫ್ರೀ ಡಿಸ್ಪೆನ್ಸ್ ಆಫ್ ಮೆಡಿಸಿನ್ಸ್ ಇರುತ್ತೆ ಫ್ರೀ ಜನರಲ್ ಫಿಸಿಷಿಯನ್ ಕನ್ಸಲ್ಟೇಷನ್ ಇರುತ್ತೆ ವೆಲ್ನೆಸ್ ವೆಲ್ನೆಸ್ ಸಪ್ಲಿಮೆಂಟ್ಸ್ ಕೂಡ ನಮ್ಮ ಆಸ್ಪತ್ರೆಯಿಂದ ನಾವು ಡಿಸ್ಪೆನ್ಸ್ ಮಾಡ್ತಾ ಇದ್ದೀವಿ ಎಲ್ಲರಿಗೂ ವಿನಂತಿ ಏನಂದ್ರೆ ದಯಮಾಡಿ ನಮ್ಮ ಸರ್ವಿಸಸ್ ಅವೈಲ್ ಮಾಡಿ ಅಲ್ಲಿ ಬಂದ್ ಮಲ್ಟಿ ವೆಲ್ನೆಸ್ ಸಪ್ಲಿಮೆಂಟ್ಸ್ ಹಾಗೂ ಫ್ರೀ ಮೆಡಿಸಿನ್ಸ್ ಡಿಸ್ಪೆನ್ಸ್ ಕಾನ್ಸೆಪ್ಟ್ ಇದ್ದೀವಿ ಯಾಕೆಂದ್ರೆ ಇಲ್ಲಿ ತನಕ ಯಾರು ಮಾಡ್ತಾರೆ ಸರ್ ಪ್ರೆಗ್ನೆಂಟ್ ಕಾನ್ಸೆಪ್ಟ್ ಯಾಕಂದ್ರೆ ಎಷ್ಟೋ ಜನ ಇನ್ನೂ ಸ್ಕ್ಯಾನಿಂಗ್ ಬಗ್ಗೆ ಸ್ಕ್ಯಾನಿಂಗ್ ಮಾಡ್ಕೊಳ್ಳಲ್ಲ ಒಂಬತ್ತು ತಿಂಗಳು ಡಾಕ್ಟ್ರಿಗೆ ಡ ತೋರಿಸಲ್ಲ ಯಾಕಂದರೆ ತುಂಬ ಅಂಡರ್ ಪ್ರಿವ್ಲೇಜ್ ಕಂಡೀಷನಲ್ಲೂ ಇರ್ತಾರೆ ಸೊ ಅದಕ್ಕೋಸ್ಕರ ಅವ್ರಿಗೆ ಒಂದು ಅವೈಲೇಬಿಲಿಟಿ ಮಾಡಿಕೊಡ್ಬೇಕು ಅಂತ ನಮ್ಮ ಆಸ್ಪತ್ರೆಯಿಂದ ಇದು ಇನಿಷಿಯೇಟಿವ್ ಪರ್ಟಿಕ್ಯುಲರ್ ಐ ಆಮ್ ಡಾಕ್ಟರ್ ಅನ್ಮೋಲ್ ಮೋದಿ ಐ ಆಮ್ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಫ್ಲೈಡ್ ಹಾಸ್ಪಿಟಲ್ಸ್ ಕಲಬುರ್ಗಿ ಆ್ಯಂಡ್ ಪೀಜಾ ವಿರೇಂಜ್ ದ ಕ್ಯಾಂಪ್ ಇನ್ ಅಸೋಸಿಯೇಷನ್ ವಿತ್ ಜೈ ವಿರ್ ಹನುಮಾನ್ ದೇವಸ್ಥಾನ್ ಕರುಣೇಶ್ವರ್ ನಗರ್ This camp is basically for all the pregnant uh, women and diabetic patients, that is sugar patients. So, in this camp, we are planning for a free ANC checkup, that is, free checkup for pregnant ladies as well as for the diabetic patients. Here in this camp, we will dispense the medicines of diabetic medicines as well as the uh, medicines for pregnant women, like calcium supplements, multivitamin supplements, and all the regular medicines which they require. We will be doing uh, free uh, blood checkups. And also, uh, I will be giving the discounts for scanning and other tests. And uh, so, we request all the patients, all the people of that area to come and visit the camp. And again, the services of vaccination. This is the first health checkup from your hospital This is the first health checkup, health camp, which we are conducting from our other hospital. Since hospital has started only two months ago, so this is our first initiative. And we will keep on doing this free camps in future as well. Like every 15 days, we are planning. सो दैट वी कैन गिव मैक्सिमम फैसिलिटीज एंड मैक्म सपोर्ट टू द पेशेंट्स फ्रॉ द अंडर प्रिवेज बैकग्राउंड वो आर नॉट अफोर्डेबल हु कॉन्ट अफोर्ड टू गो टू द हॉस्पिटल एंड टू द रेगुलर चेकअप सिंस प्रेगनेंट पेशेंट्स ए रिक्वर रेगुलर चेकअप सो समीपल दे अवॉइड दे विलस इज बेसिकली टू हेल्प दीडीप सिटी देन स्लोली बिल स्पेट टू ऑलुकाज स्म विलेजेस ग्राम पंचायत इन इन कॉर्डिनेशन विदीच तहसील हेल्थ ऑफिसर्स ओज पर डी एच ओ विल बी कंडक्टिंग कैम्प ऑल अराउंड्रिक्टन दिसंपर्स इन दिस कैंप वी आर फोर डॉक्टर्स ऑफ मल्टीपल स्पेशलिटी लाइक गायनेकोलॉजिस्ट जनरल फिजिशियन जनरल सर्जन एज वेल एज अ डायबेटोलॉजिस्ट